sufromso ಸಿನಿಮಾದ ಬಗ್ಗೆ ಸಿನಿಮಾದಲ್ಲಿ ಇರದೇ ಇರುವಂತಹ ಇಲ್ಲದೇ ಇರುವಂತಹ ಐದು ಸುಳ್ಳುಗಳು ಹೇಳ್ಬೇಕು
ಸೂಪರ್ ಆಗಿದೆ.
ಆ, ನಾವು ಸ್ವಿಟ್ಜರ್ಲೆಂಡ್ ಹೋಗಿ ಹೀರೋಯಿನ್ ಒಂದು ಸಾಂಗ್ ಶೂಟ್ ಮಾಡಿದ್ದೀವಿ ಆ, ಚೆನ್ನಾಗಿತ್ತು ಅಂದ್ರೆ ಇವರಿಗೆ ಜನ ಬೇಕು ಅಂತ ಜೊತೆಗೆ ನಾನು ಹೋಗಿದ್ದೆ
ಹ್ಮ್ ಹೌದು ಸೂಪರ್ ಆಗಿತ್ತು.
ಹಾ.
ಹೀರೋಯಿನ್ ಜೊತೆ ಹೀರೋಯಿನ್ಗೆ ಮೇನ್ ಹೀರೋಗಲ್ಲ ಹೀರೋಯಿನ್ಗೆ ಜನ ಬೇಕು ಅಂತ ಅಂದ್ರೆ ಅವರಿಗೆ ಫಸ್ಟ್
ಹಾ.
ಹಾ.
ಟೈಮ್ ಅವರು ಸ್ವಿಟ್ಜರ್ಲೆಂಡ್ ಹೋಗ್ತಾ ಇದ್ರೆ
ಸರ್ ಹೀರೋಯಿನ್ಗೆ ಜನ ಬೇಕು ಅಂತ ಅವ್ರು ಹೇಳಿದ ನೀವೇ ಹೋಗಿದ್ದ
ಅಲ್ಲ ಅಲ್ಲ
ಅವರು ಬೇಕು ಅಂತ ಹೇಳಿದ್ರು ಅವರಿಗೆ ಜನ ಬೇಕು ಅಂತ.
ಅವರಿಗೆ ಬೇಕಂತ ಹೇಳಿ ಆಗ ನಾನೇ ಬರ್ತೇನೆ ಅಂತ ಇವರು ಹೇಳಿದ್ರು.
ಹಾ, ಒಂದು ಅವ್ರ ಮನೆಯವರು ಬರ್ಲಿ ಪುರ್ಸೊತ್ತು ಇರ್ಲಿಲ್ಲ ಅವ್ರ ಅಪ್ಪ ಬಿಸಿ ಇದ್ರು ಅದಕ್ಕೆ ನಾನು ಹೋಗಿದ್ದೆ ಅಂದ್ರೆ ಅದು ನಾನೇ ಹೇಳಿಸಿರೋದು ಅವ್ರ ಹತ್ರ ಸ್ವಿಟ್ಜರ್ಲೆಂಡ್ ನನ್ಗೂ ಹೋಗ್ಬೇಕಲ್ಲ ಮತ್ತೆ ಇದರಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಆಗಿ ಪ್ರಭಾಸ್ ಅವ್ರು ಮಾಡಿದ್ದಾರೆ.
ಹೌದು ಹ್ಮ್ ಹೌದು ಹೌದು.
ಪ್ರಭಾಸ್ ನ್ಯಾಷನಲ್ ಸ್ಟಾರ್ ಪ್ರಭಾಸ್ ಅವರು
ಪ್ರಭಾಸ್ ಅವ್ರು ಮಾಡಿದ್ದಾರೆ. ಹಾಗೆ ಈ ಸಿನಿಮಾಕ್ಕೆ
ಎರಡಾಯ್ತು.
ಹ್ಮ್
ಎರಡಾಯ್ತಲ್ಲ ಇನ್ನೂ ಮೂರು ಇದೆ. ಈ ಸಿನಿಮಾಕ್ಕೆ ಅರ್ಜುನ್ ಜನ್ಯ ಅವರು ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ ಸಿನಿಮಾದ್ದು ಅದು ಹೈಲೈಟ್
ಹ್ಮ್ ಓಕೆ ಆಮೇಲೆ ಇವ್ರು
ರಕ್ಷಿತ್ ಶೆಟ್ಟಿ ರಿಷಬ್ ಶೆಟ್ಟಿ rajbshetty ಮೂರು ಜನನು ಮಾಡಿದಾರಂತೆ ಫಿಲಮ್ ಅಲ್ಲಿ.
ಹೌದು ಅವರು ಮೂರು ಜನ ಮಾಡಿದ್ದಾರೆ ಅದು ಪಾರ್ಟ್ ಟೂ ಅಲ್ಲಿ ಪಾರ್ಟ್ ಅಲ್ಲಿ
ಹಾ ಪುದರ್ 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 ಬನ್ನಿ.
ಓಕೆ
ಪಾರ್ಟ್ ಟು ಇದರಲ್ಲೆಲ್ಲ ಅದು ಹೆಸರು ಬೇರೆ ಇದೆ
ಹ್ಮ್ ಓಕೆ
ಇದರಲ್ಲಿ ಬಹು ಮುಖ್ಯ ಪಾತ್ರ ರಾಜ್ ಬಿ ಶೆಟ್ಟಿ.
ರಾಜ್ ಬಿ ಶೆಟ್ಟಿ ಅದ್ರ ಪಾರ್ಟ್ ಅಲ್ಲಿ ಬಹು ಮುಖ್ಯ ಪಾತ್ರ ಬಂದ್ಬಿಟ್ಟು ರಾಜ್ ಬಿ ಶೆಟ್ಟಿ ಮೈನ್ ಲೀಡ್ ಬಂದ್ಬಿಟ್ಟು ಸೊ ಆಕ್ಚುಲಿ ನನ್ಗಿದ್ದಿದ್ದು
ಐದಾಯ್ತು.
ಹ್ಮ್.
ಸೊ ನಾನು ಬಿಸಿ ಅಂತ ಹೇಳಿ ಮತ್ತೆ ಇವರಿಗೆ ಹೇಳ್ದೆ ನಾನು ಇಲ್ಲ ರಾಜರನ್ನ ಹಾಕೊಳ್ಳಿ ಅಂತ ಹೇಳಿ ಸೊ ರಾಜರನ್ನ ಮಾಡ್ತಾ ಇದ್ದಾರೆ ಅಂಡ್ ಮತ್ತೇನು ಅಂತ ಹೇಳಿದ್ರೆ ನಮ್ಮ ಇದಕ್ಕೆ ಫೈಟ್ ಮಾಸ್ಟರ್ ಬಂದ್ಬಿಟ್ಟು ನಮ್ಮ ವಿಕ್ರಮ್ ಅವರು
ಎಲ್ಲರೂ ಮಾಡ್ಲಿ.
ಓಕೆ
ಅವರು ಒಂದು ಐದು ಐದು ಅದ್ಭುತವಾದ ಫೈಟ್ ಅನ್ನು ಮಾಡಿದ್ದಾರೆ.
ಹ್ಮ್.